ಪುಲ್ಲಿಂಗ ನಾನಲ್ಲ, ಅಂತರ್ಲಿಂಗ ನಾನಲ್ಲ, ನನ್ನ ಲಿಂಗವನ್ನು ನಿರ್ಧರಿಸುವ ಮಹಾಲಿಂಗಿ. ನನ್ನ ಲಿಂಗ ನೀವೆಂದ್ರೆ ತೀರ್ಮಾನ ಮಾಡ್ತೀರಾ? ತೀರ್ಮಾನ ಮಾಡಲಿಕ್ಕೆ ನೀವು ಯಾರು? ತೀರ್ಮಾನ ಮಾಡಲಿಕ್ಕೆ ನಿಮಗೆ ಹಕ್ಕು ಎಲ್ಲಿದೆ? ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ, ಗಡ್ಡ ಮೀಸೆ ಬಂದರೆ ಗಂಡೆಂಬರಯ್ಯ, ನಡುವೆ ಸುಳಿವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು 12ನೇ ಶತಮಾನದಲ್ಲಿ ಹೇಳಿದ್ರು ಅಂತ ನನಗೆ ನಮ್ಮ ಟೀಚರ್ ಪಾಠ ಮಾಡಬೇಕಾದ್ರೆ ಅದನ್ನು ಹೇಳ್ತಾ ಇದ್ರು. ಇವತ್ತು ಅದನ್ನು ಮರು ವ್ಯಾಖ್ಯಾನ ಮಾಡಬೇಕು ಅಂತ ಹೇಳೋದು ಆದರೆ, ಮೊಲೆ ಮೂಡಿ ಬಂದರೆ ಹೆಣ್ಣು ಅಂತ ತೀರ್ಮಾನ ಮಾಡಿದವರು ಯಾರು? ಗಡ್ಡ ಮೀಸೆ ಬಂದರೆ ಗಂಡು ಅಂತ ತೀರ್ಮಾನ ಮಾಡಿದವರು ಯಾರು? ನಡುವೆ ಸುಳಿವ ಆತ್ಮ ಗಂಡಸು ಅಲ್ಲ ಹೆಂಗಸು ಅಲ್ಲ ಕಾಣ ರಾಮನಾಥ ಅಂತ ಕೊಟ್ಟರು ಜೇಡರ ದಾಸಿಮಯ್ಯನವರು. ಆ ವಚನ ಇದೆಯಲ್ಲ, ಇವತ್ತು ನಮಗೆ ಅದು ನೇರವಾಗಿ ನಮ್ಮ ಸಮುದಾಯಕ್ಕೆ ವಿರೋಧವಾಗಿದೆ. ಹುಟ್ಟಿದ್ದು ಗಂಡು, ಭಾವನೆಗಳ ಹೆಣ್ಣು, ಸಂಪೂರ್ಣವಾಗಿ ಹೆಣ್ಣಾಗಿ ನಾವು ಸಂಭ್ರಮಿಸ್ತೀವಿ. ಹುಟ್ಟಿದ್ದು ಹೆಣ್ಣು, ಭಾವನೆಗಳು ಗಂಡಸು, ಸಂಪೂರ್ಣವಾಗಿ ನಾವು ಗಂಡು ಅಂತ ತೀರ್ಮಾನ ಮಾಡ್ಕೊ ಆ ವಿಚಾರದಲ್ಲಿ ನಮ್ಮನ್ನು ಗಂಡಸು ಅಂತ ಗುರುತಿಸ್ಕೊಳ್ತೀವಿ. There are people still who are questioning the politics of gender. So ಈ ಒಂದು ದಿಕ್ಕಿನಲ್ಲಿ ಉಮೇಶ್ ಅವರು ಕೇಳಿದೆ, ನಾನು ಸೂಳೆ ಕೆಲಸ ಮಾಡ್ದೋಡ್ರಿ, ನಾನು ಭಿಕ್ಷಾಟನೆ ಕೆಲಸ ಮಾಡ್ದೋಡ್, ನನ್ನನ್ನು ಯಾಕೆ ನೀವು ಬಸವ ಕಾರ್ಯಕ್ರಮಕ್ಕೆ ಕರಿತಾ ಇದ್ದೀರಿ ಅಂತ. ಅವ್ರು ಹೇಳ್ತಾರೆ, ಸೂಳೆ ಸಂಕವ್ವ, ಸೂಳೆ ಸಂಕವ್ವ ಅಂತ ಸಮುದಾಯದವರನ್ನ ಆ ದುಂಡು ಮೇಜಿನ ಸಭೆಯ ಅನುಭವದ ಮಂಟಪಕ್ಕೆ ಅವರು ಅವತ್ತೇ 12ನೇ ಶತಮಾನದಲ್ಲೇ ಕರೆದಿದ್ರಮ್ಮ. ಇದು 21ನೇ ಶತಮಾನ, ನೀನು ಬರದೆ ಇನ್ಯಾರು ಬರಬೇಕು? ಉಮೇಶ್, ಈ ಗೌರವ ನೀವು ಬರೀ ಅಕ್ಕಯ್ಯಮ್ಮನಿಗೆ ಮಾತ್ರ ಕೊಟ್ಟಿಲ್ಲ, ಇಡೀ ವಿಶ್ವದ ಎಲ್ಲ ಲೈಂಗಿಕ ಕಾರ್ಯಕರ್ತೆಯರಿಗೂ, ಲೈಂಗಿಕ ಕಾರ್ಮಿಕರಿಗೂ, ಲೈಂಗಿಕ ಅಲ್ಪಸಂಖ್ಯಾತರಿಗೂ ಕೊಟ್ಟ ದೊಡ್ಡ ಗೌರವ ಇದು. ನಿಮಗೆ ನಾನು ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಮಣಿಪುರದ ಭೀಭತ್ಸ ಘಟನೆ, ಅತ್ಯಾಚಾರ ಆಯ್ತಾ ಹೆಣ್ಮಕ್ಳ ಮೇಲೆ, ನಗ್ನ ಮಾಡ್ತಾರೆ, ಅಷ್ಟು ವೈಲೆಂಟ್ ಆಗಿ ಜನ ಬಿಹೇವ್ ಮಾಡ್ತಾರೆ. ಆ ಒಂದು ವಿಚಾರದಲ್ಲಿ ನಾವೆಲ್ಲರೂ ಪ್ರತಿಭಟನೆಯನ್ನು ಅಕ್ಟೋಬರ್ ತಿಂಗಳಲ್ಲಿ ಟೌನ್ ಹಾಲ್ ಮುಂದೆ ಮಾಡ್ತೀವಿ. ನನ್ನ ಮೇಲೆ ಅತ್ಯಾಚಾರ ಆಗಿದ್ರೆ ಪಕ್ಕದಲ್ಲಿ ಇದ್ಬಿಡಿ. ಆದರೆ 21ನೇ ಶತಮಾನದಲ್ಲಿ ಮಣಿಪುರದ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ, ಗ್ಯಾಂಗ್ ರೇಪ್ ನಡೆದಾಗ ಅದನ್ನು ಖಂಡಿಸುವ ಸ್ವತಂತ್ರ ನನಗೆ ಸಂವಿಧಾನ ಚೌಕಟ್ಟಲ್ಲಿ ಇಲ್ವಾ ನ್ಯಾಯಾಧೀಶರೇ? I recently received a letter from the government, from the judiciary. What was the letter? Madam, ನೀವು ಪರ್ಮಿಷನ್ ತೆಗೆದುಕೊಳ್ಳದೆ ಟೌನ್ ಹಾಲ್ ಮುಂದೆ ಪ್ರತಿಭಟನೆ ಮಾಡಿದ್ದೀರಿ, ನೀವು ಕೋರ್ಟ್ಗೆ ಬಂದು ನೀವು ಫೈನ್ ಕಟ್ಟಬೇಕು ಅಂತ ಹೇಳ್ತಾರೆ. ಇದಕ್ಕೆ ನಾನು ಹೆದರೋದಿಲ್ಲ. ಇಂಥ ಕೇಸು ಇನ್ನೊಂದು 100 ಹಾಕಿ. ಮಣಿಪುರದ ಘಟನೆ ಆಚೆಗೆ ಬೆಳಕಿಗೆ ಬಂದಿದೆ ಅಷ್ಟೇ, ಹೌದಲ್ವೇನ್ರಿ? Hathras rape case, Danamma rape case, Hyderabad rape case, ಉತ್ತರ ಪ್ರದೇಶದ ಪ್ರತಿ ದಿನದಲ್ಲಿ ಒಂದು 10 ರೇಪ್ ಆಗ್ತಾ ಇದೆ. ಈ ಎಲ್ಲ ಘಟನೆಗಳನ್ನು ನೆನೆಸ್ಕೊಂಡಾಗ ಆ ಹೆಣ್ಮಗಳ ಪರವಾಗಿ ನಾನು ಸೂಳೆ ಕೆಲಸ ಮಾಡಿದವಳು, ನಾನು ಮಾತಾಡಬಾರ್ದೇನ್ರಿ?
ಸೂಳೆ ಅಂದ ಮಾತ್ರಕ್ಕೆ ಆಕೆ ಬಲವಂತವಾಗಿ ತಳ್ಳಿರುವ ವ್ಯಕ್ತಿ ಅಲ್ಲ. ಇಷ್ಟಪಟ್ಟು ಮನಸ್ಸು ಇಚ್ಛೆ ಇಟ್ಕೊಂಡು ನೀನು ಹಣ ಕೊಡ್ತೀಯ, ನಾನು ದೇಹ ಕೊಡ್ತಾ ಇದ್ದೀನಿ, ನೀನು ಹಣ ಕೊಡ್ತೀಯ, ನಾನು ನಿನಗೆ ಸುಖ ಕೊಡ್ತಾ ಇದ್ದೀನಿ. This is the politics of sex work. So ಇಂಥ ಘಟನೆ ವಿಚಾರದಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂಥ ನಾವು ರಾಜಕೀಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾಳವಿಕ ನಮ್ಮ ಸಮುದಾಯದವರು ಹೇಳ್ತಾಳೆ, ಮೈವನ ಒಂದು ಪುಸ್ತಕ ತಗೊಂಡು ಬರ್ತಾಳೆ, ಅಯ್ಯೋ ದೇವರೇ, ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು, ಆದರೆ ನನಗೆ ಆ ದೇವರೂ ದಿಕ್ಕಿಲ್ಲವಲ್ಲ, ನನ್ನ ಗೌರವ ಹಾಡ ಹಗಲೇ ಹಗಲು ದರೋಡೆಯಾಯಿತಲ್ಲ, ನನ್ನ ಮಾನ ಹಜಾರ್ ಬಜಾರ್ ಆಯಿತಲ್ಲ, ನನ್ನ ಶೀಲ ಕಾಮಾಂಧರ ಸೊತ್ತಾಯಿತಲ್ಲ, ನನ್ನ ನಿಜಗುಣಗಳು ಹೆತ್ತವರಿಂದಲೇ ಬೆತ್ತಲಾದವಲ್ಲ, ಅಕ್ಕ ತಂಗಿಯರಿಂದಲೇ ಅಪಹಾಸ್ಯಕ್ಕೊಳಗಾದೆನಲ್ಲ, ಆಸ್ತಿ ಪಾಸ್ತಿಯೆಲ್ಲ ಅಣ್ಣ ತಮ್ಮರಿಂದಿರಿಂದಲೇ ಲೂಟಿಯಾಯಿತಲ್ಲ, ಸ್ನೇಹಿತರಿಗೆ ಪರಿಹಾಸ್ಯದ ಗೊಂಬೆಯಾದನಲ್ಲ, ಸಹಪಾಠಿಗಳಿಗೆ ಗುಂಪಿಗೆ ಸೇರದ ಪದವಾದನಲ್ಲ, ಪ್ರಿಯಕರನಿಗೆ ಎಂಟಿ ಕಾರ್ಡ್ ಆದನಲ್ಲ, ಸಮಯ ಕಳೆಯುವ ಗೊಂಬೆಯಾದನಲ್ಲ, ಕುಟುಂಬಸ್ಥರಿಗೆ ಹಣ ಗಳಿಸುವ ಯಂತ್ರವಾದನಲ್ಲ, ಈ ಪಾಪಿ ಜಗತ್ತಿಗೆ ಪಾಲಿಗೆ ವ್ಯರ್ಥ ಪುರುಷನಾದನಲ್ಲ. ತಪ್ಪು ಕಲ್ಪನೆ, ತಪ್ಪು ತಿಳುವಳಿಕೆ, ಮೌಢ್ಯಗಳು ಅವರದಾದರೆ ಶಿಕ್ಷೆಗಳು ನಮ್ಮದಾದವಲ್ಲ. ಯಾವ ತಪ್ಪಿಗೆ ಈ ಶಿಕ್ಷೆ ಪ್ರೊಫೆಸರ್ ಆಶಾ? ಯಾರ ತೃಪ್ತಿಗೆ ಈ ವಿವಕ್ಷೆ? ಅಯ್ಯೋ ದೇವರೇ, ಇದು ಯಾವ ನ್ಯಾಯ ಅಂತ ಮಾಳವಿಕ ನನ್ನನ್ನು ಪ್ರಶ್ನೆ ಮಾಡಿಲ್ಲ, ನಿಮ್ಮನ್ನ ಪ್ರಶ್ನೆ ಮಾಡಿದಾಳೆ. ನೀವು ಉತ್ತರ ಅದಕ್ಕೆ ಬೇಗ ಕಂಡಿಡ್ಕೊಳ್ಳಿ. ಅಧ್ಯಕ್ಷರೇ, ನನ್ನ ಅಭಿಪ್ರಾಯಗಳನ್ನ ಮನ್ನಣೆ ಮಾಡಲಿಕ್ಕೆ ತಾವು ಸಂಪೂರ್ಣವಾದ ಹಕ್ಕು ನನಗೆ ಕೊಡಬೇಕು, ಅದನ್ನು ಪಡ್ಕೊಳ್ಬೇಕು ಅನ್ನೋದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾನು ಭಾಜನರಾಗಿದ್ದೇನೆ. ನಾನೇನಾದ್ರು ಅಪ್ಪಿದ ಬೇರೆದನ್ನು ಮಾತಾಡ್ಬಿಟ್ರೆ ನನ್ನ ಕಾನೂನು ಚೌಕಟ್ಟಲ್ಲಿ ಹಾಕಿ ನನ್ನ ಹಿಂಸೆ ಮಾಡಬೇಡಿ, ದಯಮಾಡಿ. ಅನುಭವದ ಮಂಟಪದಲ್ಲಿ ಎಲ್ಲ ಸಮುದಾಯದವರು ಸೇರಿಕೊಂಡು ಅಲ್ಲಿ ಚರ್ಚೆಗಳು ನಡೀತಾ ಇತ್ತು ಅಂತ ನಾನು ಕೇಳಿದ್ದೀನಿ. ನಾನು ಬಸವಣ್ಣನ ನಾನು ನೋಡಿಲ್ಲ. ಇತ್ತೀಚೆಗೆ ಒಂದು 5ರಿಂದ ಒಂದು 7 ವರ್ಷಗಳ ಮುಂಚೆ ನಾವು ನೋಡ್ತಾ ಇದ್ದೀನಿ. ಅವ್ರ ಬಗ್ಗೆ ಒಂದಷ್ಟು ಮಾತುಗಳನ್ನ ಆಲಿಸ್ಕೊಳ್ಳೋದು, ಕೇಳಿಸ್ಕೊಳ್ಳೋದನ್ನ ಮಾಡ್ತಾ ಇದ್ವಿ. ಅಲ್ಲಿ ಎಲ್ಲ ರೀತಿಯ ಜನದವರು, ಎಲ್ಲ ರೀತಿಯ ಜಾತಿದವರು, ಧರ್ಮದವರು ಒಟ್ಟಿಗೆ ಬಂದು ತಮ್ಮ ತಮ್ಮ ಜೀವನದಲ್ಲಿ ಏನೆಲ್ಲ ಆಗ್ತಾ ಇತ್ತು ಅನ್ನೋ ಹಂಚಿಕೆ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಸಾಕ್ಷಿ ಆಗ್ತಾ ಇತ್ತು. ಅಲ್ಲಿ ಯಾರು ಹಂಚ್ಕೊಳ್ತಿದ್ರೋ ಅವರ ಅಭಿಪ್ರಾಯಗಳನ್ನ ಗೌರವಿಸುವಂತಹ ಆ ಅನುಭವದ ಮಂಟಪ ನನಗೆ ತುಂಬ ನಿದರ್ಶನವಾಗಿ ಕಾಡ್ತಾ ಇರ್ತಿತ್ತು, ನನ್ನ ಮನಸ್ಸಿಗೆ ನಾಟಿತ್ತು. ಇತ್ತೀಚೆಗೆ ಏನಾಗ್ತದೆ, ಅನುಭವ ಮಂಟಪ ವರ್ಸಸ್ ಸಂಸತ್, ಅನುಭವ ಮಂಟಪ ವರ್ಸಸ್ ವಿಧಾನಸಭೆಗಳು, ಶಾಸನ ಸಭೆಗಳು. ಹೇಗೆ ನಾನು ನೇರವಾಗಿ ಬರ್ತೀನಿ. ಆ ಅನುಭವದ ಮಂಟಪದಲ್ಲಿ ನೋಡಿದ್ದೀನಿ ನಾನು ನೇರವಾಗಿ ಬುದ್ಧರು, ಶರಣರು, ಅಕ್ಕ ಮಹಾದೇವಿ, ಗಾಂಧೀಜಿ, ಅಂಬೇಡ್ಕರ್, ವಿವೇಕಾನಂದ ಮತ್ತು ಕುವೆಂಪು ಅವರವರು ಜನ ಇವತ್ತು ಅಲ್ಲಿದ್ದರು. Nehru says, the former Prime Minister of India, the first Prime Minister of India, you can love me, You can hate me, ನಿನ್ನನ್ನು ಪ್ರೀತಿಸಬಹುದು, ನಿನ್ನನ್ನು ದ್ವೇಷಿಸಬಹುದು ಅಂತ ಹೇಳ್ತಾರೆ. ಯಾವ ಕಾಂಟೆಕ್ಸ್ಟಲ್ಲಿ ಹೇಳ್ತಾರೆ ಅಂತಂದರೆ, ಈ ಧರ್ಮಾಂಧತೆ ತುಂಬಿರುವ ಸರ್ಕಾರದ 21ನೇ ಶತಮಾನದಲ್ಲಿ 2014ರಿಂದ 2024 ತನಕ ನಾವೇನು ಹಿಂಸೆಗಳನ್ನ ನಿರಂತರವಾಗಿ ಫೇಸ್ ಮಾಡ್ತಾ ಹೋಗ್ತಾ ಇದ್ದೀವಿ, ಇಲ್ಲಿಗೆ ಯಾವತ್ತು ನಮಗೆ ಫುಲ್ ಸ್ಟಾಪ್ ಆಗುತ್ತೆ ಅಂತ ಪ್ರಶ್ನೆ. ನಾನು 10ನೇ ಕ್ಲಾಸ್ ಮ್ಯಾಥಮೆಟಿಕ್ಸ್ ಫೇಲ್ ಅಧ್ಯಕ್ಷರೇ, ನಾನು ಜಾಸ್ತಿ ಓದಿಲ್ಲ, ಆದರೆ ತಿಳ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀನಿ. ಈಗ ಇತ್ತೀಚೆಗೆ ತಮಿಳುನಾಡಿನ ಶಾಸನ ಸಭೆಯಲ್ಲಿ ಗವರ್ನರ್ ಅವರು ಆ ಬಜೆಟ್ ಸೆಷನ್ ಓದಬೇಕಾಗ್ತದೆ. ಅವ್ರು ಅದನ್ನು ಓದಿರ ನೇರ ಗೆದ್ದು ಹೊರಟೋಗ್ತಾರೆ. ನಮ್ಮ ಕರ್ನಾಟಕದ ಘನತೆವೆತ್ತ ರಾಜ್ಯಪಾಲರು ಅದನ್ನು ಓದ್ತಾರೆ. ಸೊ ವ್ಯತ್ಯಾಸ ಹೇಗೆ ಅಂತಂದ್ರೆ, ಸಂವಿಧಾನದ ಚೌಕಟ್ಟಿನಲ್ಲಿ ಘನತೆವೆತ್ತ ಇಬ್ಬರು ರಾಜ್ಯಪಾಲರು ಒಂದೇ ಹಕ್ಕಿದೆ. ಒಂದು ರಾಜ್ಯಪಾಲರು ಓದಲ್ಲ, ಇನ್ನೊಂದು ರಾಜ್ಯಪಾಲರು ಓದ್ತಾರೆ. ಒಂದು ರಾಜ್ಯಪಾಲರು ಯಾಕೆ ಓದಿಲ್ಲ is my question. ಒಂದು ರಾಜ್ಯಪಾಲರು is only part of the president's office. That Rajyapala is a servant for the president. ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಅವರು ಪ್ರತಿನಿಧಿಯಾಗಿ ಭಾಗವಹಿಸ್ತಾರೆ ವಿನಃ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಅಲ್ಲ. ಸಂವಿಧಾನದ ಆ ಮೌಲ್ಯಗಳಿಗೆ ಅವರು ಒಪ್ಕೊಂಡು ಹೋಗಬೇಕಾಗತ್ತೆ ವಿನಃ ಬಿಟ್ಟರೆ ಈ ಒಂದು ಕೇಂದ್ರ ಸರ್ಕಾರದ ಗೊಂಬೆಯಾಗಿ ಕೆಲಸ ಮಾಡಲಿಕ್ಕೆ ನಮ್ಮದು ಅದಕ್ಕೆ ವಿಷಾದ ಇದೆ, ನಮಗೆ ಅದಕ್ಕೆ ಖೇದ ಇದೆ. ಎರಡನೇ ವಿಚಾರ, ಘನತೆವೆತ್ತ ರಾಜ್ಯಪಾಲರು ಕರ್ನಾಟಕದಲ್ಲಿ ಮಾಡಿ ಇವತ್ತಿಡೀ ವಿಶ್ವಾದ್ಯಂತ ಅದನ್ನ ಜನ ಸಂಭ್ರಮಿಸ್ತಾ ಇದ್ದಾರೆ ಮತ್ತು ಅದು ಓದಿದ್ದು ಒಂದು ಒಳ್ಳೆ ನಡೆ ಅಂತ ಹೇಳ್ತಾ ಇದ್ದಾರೆ. ಇದು ತಮ್ಮ ಈ ಅವಗಹನೆಗೆ. ಒಕ್ಕೂಟ ವ್ಯವಸ್ಥೆ ಅಂದರೆ ಏನು? ಒಕ್ಕೂಟ ವ್ಯವಸ್ಥೆಯಲ್ಲಿ ಸಮಾನಸ್ಕರು, ಸಮಾನವಾಗಿ ಯೋಚನೆ ಮಾಡುವಂಥ ವ್ಯಕ್ತಿಗಳು, ಪಕ್ಷಗಳು ಜೊತೆಗೆ ಬಂದು ಸರ್ಕಾರಗಳನ್ನು, ಸಮುದಾಯಗಳನ್ನು ಈ ಒಂದು ಸಂವಿಧಾನ ಚೌಕಟ್ಟಲ್ಲಿ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ ಅನ್ನೋದನ್ನ ನಾವು ಕಲ್ತ್ಕೊಂಡಿದ್ದೀವಿ ಮತ್ತು ತಿಳ್ಕೊಂಡಿದ್ದೇವೆ. ಆದರೆ ಇವತ್ತೇನಾಗ್ತಾ ಇದೆ? ಸನಾತನ ಧರ್ಮ. What is ಸನಾತನ ಧರ್ಮ ನನಗೆ ಗೊತ್ತಿಲ್ಲ ಪ್ರೊಫೆಸರ್ ಆಶಾ. ಸನಾತನ ಧರ್ಮ ಅಂತಂದ್ರೆ ನನಗೆ ತಿಳಿದ ಪ್ರಕಾರ ಹೆಣ್ಮಕ್ಳನ್ನ ಹಿಂಸೆ ಮಾಡೋದು, ಜಾತಿಗಳನ್ನ ಅವ್ರಿಗೆ ಹಿಂಸೆ ಮಾಡೋದು, ಅವ್ರನ್ನ ಬೇರೆ ಮಾಡೋದು, ಹಿಬ್ಬಾಗ ಮಾಡೋದು, ಗೂಂಡಗಳ ಥರ ನಡ್ಕೊಂಡು ಅವ್ರನ್ನ ಸಂಪೂರ್ಣವಾಗಿ ಕೊಂದು ಹಾಕೋದು. ಇದು ನನಗೆ ಅರ್ಥ ಆಗಿರೋ ಸಂವಿಧಾನದಲ್ಲಿ, ಇದು ಸನಾತನ ಧರ್ಮದಲ್ಲಿ ಒಂದು ಭಾಗ. ಇದೇ ಸನಾತನ ಧರ್ಮದಲ್ಲಿ ನಮ್ಮ ಸ್ಟಾಲಿನ್ ಮಗ ಒಂದು ಪ್ರಶ್ನೆ ತೆಗಿತಾರೆ, what is ಸನಾತನ ಧರ್ಮ? ಅಲ್ಲಿ ಏನಾಗುತ್ತೆ ಅಧ್ಯಕ್ಷರೇ ಅಂತಂದ್ರೆ, ಆಮೇಲೆ FIR complaint register ಆಗೋಗ್ಬಿಡ್ತದೆ. What is FIR? First information report. ಎಲ್ಲ ಕಡೆ ಕೇಸ್ ಹಾಕ್ತಾರೆ. My Sanatana Dharma was what it was wanting. ಚರ್ಚೆ ಆಗ್ಬೇಕಲ್ವೇನ್ರಿ? ಬಸವ ತತ್ವಗಳನ್ನ ಕರ್ನಾಟಕದ ಘನ ಸರ್ಕಾರ ಇತ್ತೀಚೆಗಷ್ಟೇ ನಮ್ಮ ಸಾಂಸ್ಕೃತಿಕ ನಾಯಕ ಘೋಷಣೆ ಮಾಡಿದ್ದು, ಅದು ಹೆಮ್ಮೆಯ ವಿಚಾರವೇ ಸರಿ. ಇಲ್ಲಿ ಚರ್ಚೆಗಳು ನಡೀಲೇಬೇಕು. ನಾನು ರಕ್ಷಿತಾ ಹತ್ರ ಮಾತಾಡ್ತಾ ಇದ್ದೆ, ನಮ್ಮ ಸಮುದಾಯದ ಇಟ್ಕೊಂಡು ನಾವು ಅವರ ಪ್ರಕಾರ ಬಸವ ಅಂದ್ರೆ ಯಾರು, ಅವ್ರ ತತ್ವ ಅಂದ್ರೆ ಏನು, ಅದ್ರ ಬಗ್ಗೆ ನಾವು ಮಾತಾಡಲೇಬೇಕಣೆ ಅಂತಂದೆ. ನಮ್ಮ ಜನ ತುಂಬಾ ಜನ ಓದಿಲ್ಲ, ತುಂಬಾ ಜನ ಅನಕ್ಷರಸ್ಥರಿದ್ದೀವಿ ನಾವು. ಅಟ್ಲೀಸ್ಟ್ ಒಂದು ವೇದಿಕೆನ ಸೇರಿಸಿ ಇವರು ಬಸವಣ್ಣ ಇದ್ದಾರೆ, ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಆ ಒಂದು ವೇದಿಕೆ ಸಾಕ್ಷಿ ಮಾಡಬೇಕು ಅನ್ನುವಂಥ ಆ ನಿಟ್ಟಿನಲ್ಲಿ ಇವತ್ತು ಸನಾತನ ಧರ್ಮ ಅಂದರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಧರ್ಮ ಅಂತಂದರೆ ಅದು ಸಂವಿಧಾನ ಧರ್ಮ ಮಾತ್ರ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟವನ್ನು ಪಡ್ತಿದ್ದೇನೆ. 75 ವರ್ಷಗಳ ಸ್ವತಂತ್ರದ ಒಂದು ಆಚರಣೆ ಸಂಭ್ರಮ ಮಾಡ್ತಾ ಇದ್ದೀವಿ. They have named as Azadi Ki Amrit Mahotsav. ನ್ಯಾಯಾಧೀಶರೇ, what is Azadi Ki Amrit Mahotsav? ಲೈಂಗಿಕ ಅಲ್ಪಸಂಖ್ಯಾತರಿಗೆ ನಮ್ಮ ಅಸ್ತಿತ್ವವೇ ಇನ್ನೂ ನಮಗೆ ಸರಿಯಾಗಿ ನೆನಪಿಗೆ ಸಿಗಲಿಲ್ಲ. ನಮ್ಮ ಧ್ವನಿಗಳನ್ನ ಕೇಳಿಸ್ಕೊಳ್ಳುವಂಥ ರಾಜಕಾರಣಿಗಳು ಬರಲಿಲ್ಲ, ರಾಜಕೀಯ ಪಕ್ಷಗಳು ಬರಲಿಲ್ಲ. One example, section 377 of the Indian Penal Code. ವಸಾಹತುಶಾಹಿ ಆ ಬ್ರಿಟಿಷರ ಆಳ್ವಿಕೆಯ 1861ನೇ ಇಸ್ವಿನಲ್ಲಿ ಒಂದು ಕಾನೂನು ತೆಗೆದುಕೊಂಡು ಬಂದು ಗಂಡು ಹೆಣ್ಣು ಮಾತ್ರ ಸೆಕ್ಸ್ ಮಾಡಬೇಕು, ಸೆಕ್ಸ್ ಮಾಡಿದ ತಕ್ಷಣ ಮಕ್ಕಳು ಹುಟ್ಟಿಸ್ಬೇಕು, ಆ ಮಕ್ಕಳು ಹುಟ್ಟಿಸಿದ ಆಮೇಲೆ ನೀವು ಸೆಕ್ಸ್ ಮಾಡೋದನ್ನ ಫುಲ್ ಸ್ಟಾಪ್ ಇಗಬೇಕು ಅಂತ ಹೇಳ್ತಾರೆ. 1861ನೇ ಇಸ್ವಿಯಿಂದ 2009 ಇಸ್ವಿ ತನಕ ನಾವೆಲ್ಲರೂ ಕ್ರಿಮಿನಲ್ಸ್ ಆಗಿದ್ವಿ. ಭಾರತ ಸಂವಿಧಾನದ ಮುಂದೆ we all were criminals. 2009, the Delhi High Court judgment in July 2nd said, consensual sex between adults in privacy is not punishable. And the judgment spoke about my constitution morality. ಸಂವಿಧಾನ ಇದ್ದಿದ್ದಕ್ಕೆ ಆ ಇಂಟರ್ಪ್ರಿಟೇಷನ್ ತೆಗೆದುಕೊಂಡು ಬಂದು ನಮಗೆ ಸಂವಿಧಾನದ ನೈತಿಕತೆ ನಿಮಗೂ ಇದೆ ಅನ್ನುವಂತಹ ಆ ದೆಹಲಿ ಉಚ್ಚ ನ್ಯಾಯಾಲಯ ತೀರ್ಪಿಗೆ ನಾವು ತಲೆಬಾಗ್ತೀವಿ. ಬಾಬಾ ರಾಮದೇವ್ ಎಲ್ಲ ಧರ್ಮದ ಮೂಲಭೂತವಾದಿಗಳು ಒಟ್ಟಿಗೆ ಬರ್ತಾರೆ. ಲೈಂಗಿಕ ಅಲ್ಪಸಂಖ್ಯಾತರ ವಿಚಾರ ಪಾಶ್ಚಾತ್ಯ ದೇಶದ ವಿಚಾರ, ಇದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಸಂಸತ್ತು ಯಾವುದೇ ಕಾರಣಕ್ಕೂ ಅದು ಅಕ್ಸೆಪ್ಟ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ನಮ್ಮ ವಿರುದ್ಧವಾಗಿ ದಾವೆಗಳನ್ನು ಹಾಕ್ತಾರೆ. What did my Supreme Court of India did? Supreme Court of India did, we are suspending the Delhi High Court judgment and making you the recriminals before Constitution of India. ಈ ಹಕ್ಕು ಕೊಟ್ಟವ್ರು ಯಾರು ಇವ್ರಿಗೆ? ನಮ್ಮಗಳ ಬಗ್ಗೆ ನಿಮಗೆ ಇಷ್ಟು ಮಾಹಿತಿ ಇಲ್ಲ, ನಮ್ಮಗಳ ಬಗ್ಗೆ ಒಂದಿಷ್ಟು ನಮಗೆ ಎಜುಕೇಷನ್ನೇ ಇಲ್ಲ. ಹಾಗಿದ್ದಾಗ ನೀವು ಏನೋ ಒಂದು ತಗೊಂಡು ಬಂದು ಮೂಲಭೂತವಾದಿಗಳು ಅಲ್ಲಿ ಹಾಕೋದೊಂದು ಒಂದೇ ಕಾರಣಕ್ಕೆ ವಾಪಸ್ ನೀವು ನಮ್ಮನ್ನ ಮರು ಅಪರಾಧಿಗಳನ್ನ ಮಾಡ್ತೀರಾ ಅಂತಂದ್ರೆ, ಅಲ್ಲಿ ಆದಂಥ 4.5 ವರ್ಷಗಳ ಘಟನೆಗಳಾಯ್ತಲ್ಲ, ಅತ್ಯಾಚಾರ ಆಯಿತು, ಕೊಲೆ ಆಯಿತು, ಮನೆ ಬಿಟ್ಟು ಆಚೆಗೆ ಕಳಿಸಿದ್ರು, ನಮ್ಮ ಗಡಿಪಾರು ಮಾಡ್ತೀವಿ ಅಂತ ಹೇಳಿದ್ರು, ಇದಕ್ಕೆಲ್ಲ ನಮ್ಗೆ ಉತ್ತರ ಯಾವಾಗ ಸಿಗ್ತದೆ? So we went to the public, ಸಮಾಜಕ್ಕೆ ಹೋಗಿ ನಾವು ನಮ್ಮ ಸಮುದಾಯದ ಮೇಲೆ ಯಾವುದೇ ರೀತಿಯ ದೌರ್ಜನ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲರೂ ಸಂವಿಧಾನದ ಚೌಕಟ್ಟಲ್ಲೇ ಹೋರಾಟವನ್ನು ಮಾಡಿ ವಾಪಸ್ ತಗೊಳ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಕೇಸನ್ನು ಮತ್ತೆ ಸುಪ್ರೀಂ ಕೋರ್ಟ್ನ ಕಾನ್ಸ್ಟಿಟ್ಯೂಷನ್ ಬೆಂಚಿಗೆ ಹಾಕ್ತೀವಿ. ಆವಾಗಿನ ದಿನ ಜಸ್ಟಿಸ್ ದೀಪಕ್ ಮಿಶ್ರಾ ಅವರು ಒಂದು ಜಡ್ಜ್ಮೆಂಟ್ ಮಾಡ್ತಾರೆ, you are no more criminals in the country, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಮತ್ತೆ ಮರು ಅಪರಾಧಿಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ತೆಗೆದಾಗಬೇಕು ಅಂತೇಳಿ ಪಾರ್ಲಿಮೆಂಟ್ಗೆ ರೆಫರ್ ಮಾಡ್ತಾರೆ. What did the 21st century Anubhava Mantapa Parliament did? The Parliament did unanimously, they rejected the agenda of sexual minorities. ಈ ವಿಚಾರ ಸಂಸತ್ತಿಗೆ ಬೇಡವಾದ ವಿಚಾರ ಆಗಿದೆ, ಹಾಗಾಗಿ ನಾವು ಇದನ್ನು ತಿರಸ್ಕಾರ ಮಾಡ್ತಾ ಇದ್ದೀವಿ. ಅಯ್ಯೋ ಬಸವ, ಅಯ್ಯೋ ಬಸವ, ನೀನು ಇವಾಗ ಇರಬೇಕಾಗಿತ್ತು.
ನೀ ಇಲ್ಲದಿದ್ದರೇನು, ನಿನ್ನ ವಚನ ನಮ್ಮ ಜೊತೆ ಇದೆಯಲ್ಲ, ನಾವು ಹಿಡಿದು ಜಾಲಿಸ್ತೀವಿ ಇವ್ರನ್ನ, ಅಲ್ವೇನ್ರಿ? ಬಸವ ಇರಲೇಬೇಕಾಗಿತ್ತು ಅಂತ ನಮ್ಗೆ ತುಂಬ ಫೀಲ್ ಆಗ್ತಾ ಇದೆ. ಆದರೆ ಬಸವ ಇಲ್ಲ, ಅವರ ತತ್ವ ಇದೆ. ಜಸ್ಟಿಸ್ ನಾಗಮೋಹನ್ ದಾಸ್ ತುಂಬ ಸ್ಪಷ್ಟವಾಗಿ ಅದನ್ನು ಹೇಳಿದ್ದಾರೆ. ಆ ತತ್ವದ ಮತ್ತೊಂದು ವಿಷಯವನ್ನು ಓದೋದಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ. ನಮ್ಮ ಜನನಾಂಗವೇ ನಮ್ಮ ಲಿಂಗ. ಶಿಶ್ನದ ಶಿಶುವು ಪುಲ್ಲಿಂಗ, ಯೋನಿಯ ಶಿಶುವು ಸ್ತ್ರೀಲಿಂಗ, ಎರಡೂ ಇದ್ದರೆ ಅಂತರ್ಲಿಂಗ. ಗಂಡು ಪ್ರಥಮ ಲಿಂಗ ತೀರ್ಮಾನ ಮಾಡಿದವರು ಯಾರು? ಹೆಣ್ಣು ದ್ವಿತೀಯ ಲಿಂಗ ತೀರ್ಮಾನ ಮಾಡಿದವರು ಯಾರು? ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ತೃತೀಯ ಲಿಂಗ ಎಂದು ಪ್ರಮಾಣಿಸಿದವರು ಯಾರು? ಜಾತಿ, ಧರ್ಮ, ವರ್ಗ, ಭಾಷೆ, ಬಣ್ಣ ಮತ್ತು ಲಿಂಗದ ಆಧಾರದ ತಾರತಮ್ಯಕ್ಕೆ ತರವಿಲ್ಲದ ತಮ್ಮ ದೇಶದಲ್ಲಿ ಇದೆಂತ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳ ನಿರ್ಧರಣೆ? ಈ ನಿರ್ಧರಣೆ ಮಾಡುವ ಹಕ್ಕು ನಿಮಗೆ ಕೊಟ್ಟವರು ಯಾರು? ಅದೇನು ಆ ನಪುಂಸಕಲಿಂಗ, ಪ್ರಾಣಿ, ಪಕ್ಷಿ, ಸಸಿ ಮತ್ತು ನಿರ್ಜೀವಗಳು ಸೂಚಿಸುವ ಪದದಿ ಅಯ್ಯೋ ದೇವರೇ, ನಮ್ಮನ್ನು ಸೂಚಿಸುವುದೇ? ನಮಗೇಕೆ ಬಳಸಿದರು ಈ ಪದವ? ಇದರರ್ಥ ಪರಮಾರ್ಥ, ಒಳಾರ್ಥಗಳೇನೋ ನನಗಂತೂ ಅರಿ. ಅವರಿಗೆ ವಿವೇಚನೆ ಮತ್ತು ಭಾವನೆಗಳಿರುವ ನಮಗೂ ನಪುಂಸಕ ಲಿಂಗಕ್ಕೂ ವ್ಯತ್ಯಾಸ ತಿಳಿಯದೋ ಅಥವಾ ಅವರ ಪ್ರಕಾರ ನಾವು ಪ್ರಾಣಿ, ಪಕ್ಷಿ, ಸಸಿ ಮತ್ತು ನಿರ್ಜೀವಗಳು? ಪದ ಜನಕರೇ ಕೇಳಿ, ಈ ಪದ ಬಳಕರೇ ಕೇಳಿ, ಪಂಡಿತ ಪಾಮರರೇ ಹೇಳಿ, ವಯಾಕಾರಣಿಗಳೇ ಹೇಳಿ, ತ್ರಿಮೂರ್ತಿಗಳೇ ಹೇಳಿರೋ ಅಂತ ಮಾಳವಿಕ ಪ್ರಶ್ನೆ ಮಾಡ್ತಾರೆ ನನ್ನನ್ನು, ನಿಮ್ಮನ್ನ. 33% reservation which was placed before the parliament. Very welcoming move actually. 33% ಅಲ್ಲಿ ಈ ಮೇಲ್ವರ್ಗದವರು, ಶ್ರೀಮಂತರು, ಹಣ ಇದ್ದವರು ತುಂಬ ಎಲ್ಲ ಥರ ಆಕ್ಯುಪೈ ಮಾಡ್ಕೊಂಡು ಜನಕ್ಕೆ ಮಾತ್ರ ಇವತ್ತು ಅದು ವೇದಿಕೆ ಆಗ್ಬಿಟ್ಟಿದೆ. ಹಿಂದುಳಿದ ವರ್ಗಗಳ ಮಹಿಳೆಯರಿಗೆ ಇದರಲ್ಲಿ ಎಷ್ಟು ಮಟ್ಟಿಗೆ ನಮಗೆ ಪ್ರಾತಿನಿಧ್ಯ ಸಿಕ್ಕುತ್ತೋ ನನಗಂತೂ ಗೊತ್ತಿಲ್ಲ. ನಾವಿಲ್ಲದ ಸಂಸತ್ ಇನ್ಯಾವ ಸಂಸತ್? ನಾವಿಲ್ಲದ ಅನುಭವ ಮಂಟಪ ಇನ್ಯಾವ ಮಂಟಪ? ಅದು ಈ ಕಾಲಕ್ಕೆ ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ. 10 ವರ್ಷ ಬಿಟ್ಟು ಇಂಪ್ಲಿಮೆಂಟ್ ಮಾಡಬೇಡಿ, ಈ ಕೂಡಲೇ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಈ ಮೂಲಕ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀನಿ. ಮೂಲಭೂತವಾದಿಗಳು ಬರೀ ಒಂದೇ ಪಕ್ಷಕ್ಕೆ ಸೀಮಿತ ಅಂತ ನಾನು ಹೇಳೋದಿಲ್ಲ ಅಧ್ಯಕ್ಷರೇ. ಸರ್ವ ಪಕ್ಷಗಳಲ್ಲೂ ಕೂಡ ಮೂಲಭೂತವಾದಿಗಳಿದ್ದಾರೆ. ಸರ್ವ ಪಕ್ಷಗಳಲ್ಲೂ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡೋ ಜನಪ್ರತಿನಿಧಿಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಈ ವಿಚಾರದಲ್ಲಿ ನಮ್ಮ ಧಿಕ್ಕಾರ ಎಂದಿಗೂ ಕೂಡ ಅದು ನಾವು ಯಾವುದೇ ಕಾರಣಕ್ಕೂ ರಾಜಿ ಆಗದೆ ಅದು ಇರುತ್ತೆ ಅಂತ ನಾನು ಪ್ರತಿಪಾದನೆ ಮಾಡಬೇಕಾಗ್ತದೆ. ಅನುಭವದ ಮಂಟಪದಲ್ಲಿ ನಾನು ಆಗಲೇ ಹೇಳ್ದಂಗೆ ಎಲ್ಲ ಚರ್ಚೆಗಳನ್ನ ಮಾಡಿ ಅರ್ಥ ಮಾಡಿಕೊಂಡು ಗೌರವಿಸ್ತಾ ಇದ್ವಿ. ಗಾಂಧಿಯನ್ನು ನಾನು ಕೊಂದೆ, ನಾನು ಧೈರ್ಯವಂತ.
Citizenship Amendment Act CAA ತಗೊಂಡು ಬಂದೆ, ನಾನು ಧೈರ್ಯವಂತ. ಏನ್ರಿ? ಫಾರ್ಮರ್ಸ್ ಆಕ್ಟ್ ಬಿಲ್ನ ನಾನು ತಗೊಂಡು ಬಂದೆ, ನಾನು ಧೀಮಂತ. ಇವತ್ತು ಹೇಗಿದೆ ಅಧ್ಯಕ್ಷರೇ ಒಂದು ಪರಿಸ್ಥಿತಿಯ ಕಾಲ, ನಾನು ಸದಾ ಜನಗಳ ಜೊತೆ ಬೆರೆಯೋಣ. ನಾನು ಹೇಳ್ತಾರೆ, ರಾಮ, ಅಂಬೇಡ್ಕರ ಮತ್ತು ದೇಶದ ಸರ್ವೋಚ್ಚ ನಾಯಕ ಪ್ರಧಾನಮಂತ್ರಿ, the servant of the largest democracy. ಏನ್ ಹೇಳ್ತಾರೆ? ರಾಮನಿಗಿಂತ ತಾನು ಮಿಗಿಲ, ತನಗಿಂತ ಅಂಬೇಡ್ಕರ್ ಮಿಗಿಲ, ಅಂಬೇಡ್ಕರ್ಗಿಂತ ಸಂವಿಧಾನ ಮಿಗಿಲ ಅನ್ನೋ ವಿಚಾರದಲ್ಲಿ ನೋಡ್ಬೇಕಾದ್ರೆ ಯಾರಿಗಿಂತ ಯಾರು ಮಿಗಿಲು? ರಾಮ, ಸೀತನಿಲ್ಲದ ರಾಮ, ನೀನ್ ಯಾವ ರಾಮ? ಏನ್ರಿ? ಸೀತನಿಲ್ಲದ ರಾಮ, ನೀನ್ ಯಾವ ರಾಮ? ರಾಮನ ವಿಷಯ ನೋಡ್ಬೇಕಾದ್ರೆ ಸ್ತ್ರೀ ವಿರೋಧಿ ರಾಮ, ಸ್ತ್ರೀ ವಿರೋಧಿ ರಾಮ. ಆ ರಾಮನಿಗೆ ನನ್ನಿಂದ ಕ್ಷಮೆಯೇ ಇಲ್ಲ. ಹೌದಲ್ವೇನ್ರಿ? ಹೆಂಗೋ ಒಪ್ಲಿಕ್ಕೆ ಸಾಧ್ಯ ಆಗುತ್ತೆ? ನಮ್ಮ ನಮ್ಮ ಮನೆಗಳ ಪರಿಸ್ಥಿತಿ ನಾವು ನೋಡೋದು ಒಂದೇ ಆಗ್ತಾ ಇದೆ. ಇವತ್ತು ರಾಮನ ಹೆಸರಲ್ಲಿ ದೇಶದ ಪ್ರಧಾನಮಂತ್ರಿನ ಅಷ್ಟಷ್ಟು ಅಷ್ಟಷ್ಟು ಪ್ರಚಾರವನ್ನು ಮಾಡಿರುವಂಥದ್ದು ಅಂಬೇಡ್ಕರ್ ತೆಗೆದುಕೊಂಡು ಬಂದಂಥ ಸಿದ್ಧಾಂತಕ್ಕೆ, ಬಸವ ತತ್ವಗಳಿಗೆ ಅದು ವಿರುದ್ಧವಾಗಿರೋದು. ಇದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಸಂಸತ್ತಿನಲ್ಲಿ ಚರ್ಚೆಗಳು ಮಾಡಬೇಕಾಗಿದ್ದು ಮಾನ್ಯ ನ್ಯಾಯಾಧೀಶ ಅದನ್ನು ಹೇಳಿದ್ದಾರೆ. Transgender Act was not discussed, tabled and passed. CAA was tabled, no discussion, just passed. The Farmers Act was brought, no discussion, just passed. ಹೀಗಿದ್ದಾಗ ಯಾರು ಯಾರ ಪರವಾಗಿ ಮಾಡ್ತಾ ಇದ್ದಾರೆ? ಯಾರು ಯಾರ ಪರವಾಗಿ ಧ್ವನಿಗಳನ್ನ ಎತ್ತಾ ಇದ್ದಾರೆ? ಈ ಯಕ್ಷ ಪ್ರಶ್ನೆಗಳನ್ನ ಇಟ್ಕೊಂಡು ನಾನು ಅಧ್ಯಕ್ಷ ಒಂದು ಮಾತು ಹೇಳ್ತೀನಿ, ಒಂದು ದೇಶ ಒಂದು ಚುನಾವಣೆ ಹೆಂಗೆ? ಈಗ ತಮಿಳ್ನಾಡು ರಾಜ್ಯಪಾಲರು ಮಾಡಿದ ರಾಮಾಯಣ ಒಂದೇ ದೇಶ ಒಂದೇ ಚುನಾವಣೆ ಮಾಡಿಬಿಟ್ರೆ ಆ ಪ್ರಕ್ರಿಯೆ ಏನಾಗುತ್ತೆ ರೀ? ನಮ್ಮಂಥ ಸರ್ಕಾರಗಳ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ನಮ್ಗಳು ಜನ ಪಾರ್ಲಿಮೆಂಟಲ್ಲಿ ಮತ್ತು ಅಸೆಂಬ್ಲಿಯಲ್ಲಿ ಇರದೇ ಇರಬಹುದು, ಆದರೆ ನ್ಯಾಯಾಧೀಶರೇ, ಪ್ರೊಫೆಸರ್ ಆಶಾ ಇಲ್ಲೇ ಇದ್ದಾರೆ, ತಮ್ಮ ಮೂಲಕ ನಾವು ಸರ್ಕಾರಕ್ಕೆ ಏನು ಸಂದೇಶ ರವಾನೆ ಮಾಡ್ತೀವಿ ಅಂತಂದ್ರೆ, ನಮ್ಮನ್ನು ಆಳ್ತಿರುವಂಥ ಪ್ರಸ್ತುತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಲೈಂಗಿಕ ಅಲ್ಪಸಂಖ್ಯಾತರು, ಲೈಂಗಿಕ ಕಾರ್ಮಿಕ ಸಮುದಾಯಗಳಿಗೆ, ದಿನೇಶ್ ತಾವು ಕೂಡ ದಯವಿಟ್ಟು ಕೇಳಿಸ್ಕೊಳ್ಳಿ. ಆ ಮೂಲಕ ನಮ್ಮ ಸಮುದಾಯದ ರಾಜಕೀಯ ಪ್ರಾತಿನಿಧ್ಯ ಬರಲೇಬೇಕು, ಕೊಡಲೇಬೇಕು. ಇನ್ನು 2-3 ತಿಂಗಳ ಚುನಾವಣೆ ಬರ್ತಾ ಇದೆ, ಹಾಗಾಗಿ ತಾವು ದಯವಿಟ್ಟು ನಮ್ಮ ಸಮುದಾಯಗಳ ಪರವಾಗಿ ನೀವು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮ್ಮಗಳ ಪರವಾಗಿ ಯಾರೂ ನೆಟ್ಟಿಗೆ ತಿಳ್ಕೊಂಡಿಲ್ಲ. Basic concepts of sex, gender and sexuality. ನಿಮ್ಮೆಲ್ಲರ ಮಾತುಗೂ ಸರ್ಕಾರದ ತುಂಬಾ ಅಭಿಮತ ಇದೆ, ತುಂಬಾ ಗೌರವ ಇದೆ. ಬಂಜಗೆರೆ ದಯಮಾಡಿ ಯೋಚನೆ ಮಾಡ್ಬೇಕು, ಇದ್ರ ಬಗ್ಗೆ ಯೋಚನೆ ಮಾಡಿ ನಮ್ಮ ಪರವಾಗಿ ನಿಂತ್ಕೊಂಡು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ. ಜೋಗತಿ ಮಂಜಮ್ಮ ಗೊತ್ತಾ?
ನಮ್ಮ ಸಮುದಾಯದವಳೆ, ಜನಪದದ ಮೂಲಕ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾಳೆ. ಮೂಲಭೂತವಾಗಿ ಆಕೆ ಮೂಲಭೂತವಾದಿ. ಯಾಕೆ ಅಂತ ಕೇಳಿ, RSSನ ಕಚೇರಿಯ ನಂಟು, BJPಗರ ನಂಟು, ಅಲ್ಲಿ ಆಗುವ ಎಲ್ಲ ಕೋಮುವಾದ ವಿಚಾರ ಸಂಬಂಧಪಟ್ಟಾಗ ನಮ್ಮ ಸಮುದಾಯವನ್ನು ಹೆಂಗೆ ಭಾಗ ಮಾಡಬೇಕು ಅನ್ನೋ ಒಂದು ಆ ವೇದಿಕೆಗಳು ಚರ್ಚೆ ಆಗ್ತಿರುವಂಥ ಈ ನಿಟ್ಟಿನಲ್ಲಿ ಜೋಗತಿ ಮಂಜಮ್ಮ ಅವರಿಗೆ 2021-22ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಗೌರವಾನ್ವಿತ ನಮ್ಮ ಕೇಂದ್ರ ಸರ್ಕಾರ ಅದಕ್ಕೆ ಅವರಿಗೆ ಕೊಡ್ತದೆ. ತುಂಬ ಸಂತೋಷ ಆಯ್ತು ನಮಗೆಲ್ಲ. ಆದರೆ ಜೋಗತಿ ಮಂಜಮ್ಮ ಒಂದು ಸಮುದಾಯದೊಳಗೆ ಹೇಗೆ ಹೋಗ್ಬೇಕಾಗಿತ್ತು, ಎಲ್ಲಿ ನಡ್ಕೊಳ್ಬೇಕಾಗಿತ್ತು, ಅವಳು ಆಗಲೂ ಮಾಡಲಿಲ್ಲ. 21ನೇ ಶತಮಾನದ ಮೌಢ್ಯ, ಮೂಢನಂಬಿಕೆ. ಏನ ಮೂಢನಂಬಿಕೆ? ಗಂಡ ಸತ್ತರೆ ಹೆಣ್ಣು ಆ ಮುಂಡೆ ಬಂದರೆ ನನ್ನ ಮನೆ ಮುಂದೆ ಹೋಗ್ಬೇಕಾದ್ರೆ ಬಂದುಬಿಟ್ರೆ ಛೇ ನನಗೇನು ಕೆಲಸ ಆಗಲ್ಲ ರೀ, ಕಪ್ಪು ಕಾಗೆ ನನ್ನ ಗಾಡಿ ಮೇಲೆ ಕುತ್ಕೊಂಡ್ಬಿಟ್ರೆ ನನಗೇನು ಕೆಲಸ ಆಗೋದಿಲ್ಲ ರೀ, ಬಲದಿಂದ ಎಡಕ್ಕೆ ಬೆಕ್ಕು ಬಂದರೆ ಏನು ಕೆಲಸ ಆಗೋದಿಲ್ಲ ರೀ, ಗರಿ ಬಿದ್ದೋಯ್ತು ಅಂದರೆ ಕೆಲಸ ಆಗೋದಿಲ್ಲ ರೀ, ಲಂಗ ಹಾಕಿಲ್ಲ ಅಂದರೆ ಕೆಲಸ ಆಗೋದಿಲ್ಲ ರೀ. ಇದರ ಮಧ್ಯೆ ಜೋಗತಿ ಮಂಜಮ್ಮ ಏನು ಮಾಡಿದ್ರು? ಘನತೆ ವೆತ್ತ ಭಾರತದ ರಾಷ್ಟ್ರಪತಿ ಶ್ರೀ ರಾಮನಾಥ್ ಕೋವಿಂದ್ ಅವರಿಗೆ ಹೋಗಿ ಸೀರೆಯಲ್ಲಿ ದೃಷ್ಟಿ ತೆಗೆದು ಬಂದಿರುವಂಥದ್ದು ಅದು ನಾನು 21ನೇ ಶತಮಾನಕ್ಕೆ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. Why I say and why I defend? I defend. We are struggling for identity. We are struggling to access to occupy the constitution, moralities, dignity. ನನಗೆ ನಿಮ್ಮ ಸಾಂಸ್ಕೃತಿಕ ನೆಪದಲ್ಲಿ ಅಕ್ಸೆಪ್ಟೆನ್ಸ್ ನನಗೆ ಬೇಡ. ನಮಗೆ ಬೇಕಾಗಿರೋದು ಸಂವಿಧಾನ ಚೌಕಟ್ಟು ಕೊಟ್ಟಿರುವ ಎಲ್ಲ ಘನತೆಯನ್ನು ನಾವು ಎಂಜಾಯ್ ಮಾಡಬೇಕು, ಆ ಲಿಬರ್ಟಿಯನ್ನು ನಾವು ತೆಗೆದುಕೊಳ್ಬೇಕು. ಇದು ನಮ್ಮ ವಿಚಾರ. ನೀವು ಇನ್ನೂ ನಿಮ್ಮ ಸಮಾಜ ನಮಗೆ ಇನ್ನೂ ಎಷ್ಟು ದಿನ ನೀವು ನಿಮ್ಮ ನೋಡಿದ್ರೆ ಒಳ್ಳೇದಾಗುತ್ತೆ, ಆಶೀರ್ವಾದ ಮಾಡಿ ಅದು ಮಾಡಿ, ನಾವು ಇನ್ನೂ ಹೆಂಗೆ ಎಷ್ಟು ಸಂಸ್ಕೃತಿಯ ನೆಪದಲ್ಲಿ ಆಗ ತಳ್ತಾ ಇದ್ದೀರಿ, ಅದು ಮಾಡಬೇಡಿ. We want to equals amongst you. ನಿಮ್ಗಳ ಮಧ್ಯೆ ಕೂತ್ಕೊಳ್ಬೇಕು, ಎದ್ದೊಳ್ಬೇಕು ನಾನು. ಸೊ ಇಂಥ ಸಮಾಜ ನಮಗೆ ಬೇಕಾಗುತ್ತೆ ವಿನಃ ಈ ಶಾಸ್ತ್ರಗಳು ಮಾಡಿ ಅದೇನೋ ಈ ಆಶೀರ್ವಾದಗಳು ಮಾಡಿ ಅದಕ್ಕೆ ನಾವು ತುಂಬ ದೂರವಾದವರು. ಹಾಗಿದ್ದಾಗ ಆಕೆ ಮಾಡಿದ ವಿಚಾರವನ್ನು ನಾವು ಈ ವೇದಿಕೆ ಮೂಲಕ ಖಂಡಿಸ್ತಾ ಇದ್ದೇವೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನಿದು ಉದ್ದೇಶ? ವೆರಿ ಸಿಂಪಲ್. ಏನು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ರಿ, ಆದರೆ ವಿದ್ಯಾವಂತರು ಮಾತ್ರ ಆಗಬೇಡಿ. ನೆಕ್ಸ್ಟ್ 20 ಇಯರ್ಸ್ ನಮ್ಮಲ್ಲಿ ಇಂಟೆಲೆಕ್ಚುವಲ್ಸ್ ಕಮ್ಮಿ ಆಗ್ತಾರೆ, ತತ್ವಗಳನ್ನು ಓದೋರು ಕಮ್ಮಿ ಆಗ್ತಾರೆ, ಆ ಬುದ್ಧನ ವಚನಗಳನ್ನ ಕೇಳೋ ಜನ ಕಮ್ಮಿ ಆಗ್ತಾರೆ. ಹೌದಲ್ವೇನ್ರಿ? ಕುವೆಂಪು ಸರ್ವ ಜನಾಂಗದ ಶಾಂತಿಯ ತೋಟದ ನೇತೃತ್ವದ ಸರ್ಕಾರ ಇವತ್ತು ರಚನೆ ಆಗಿದೆ. ಇವತ್ತು ಸ್ವಲ್ಪ ಜನ ಉಸಿರಾಡ್ತಾ ಇದ್ದಾರೆ, ರಾಜ್ಯ ನಮ್ದು ಅಂತ ಅನಿಸ್ತಾ ಇದೆ. ಇದರ ಮಧ್ಯೆ ರಾಮನ್ ತಂದು ಹಾಕಿದ್ದಾರೆ. Let us see, ರಾಮನೋ ನಮ್ಮ ಸಂವಿಧಾನದ ನೈತಿಕತೆ ಅಂತ ಹೇಳ್ತಾ ಅವಕಾಶ ಕೊಡೋದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ, ನಮಸ್ಕಾರ, ಜೈ ಭೀಮ್.